ನೋಡಿ ವೀಕ್ಷಕರೇ, ಕಟ್ಲೆಟ್ ಆ ಥರ ಬಂದಿದೆ ಅಂತೇಳಿ ನೋಡಿ. ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ. ಕಡಲೆಕಾಳು ಆಲೂಗಡ್ಡೆ ಮಿಕ್ಸ್ ಮಾಡಿ ಮಾಡಿರೋಂಥ ಕಟ್ಲೆಟ್ ಇದು. Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಟೊಮೊಟೊ ಸಾಸ್ ಜೊತೆ ತಿಂತಿದ್ರೆ ತುಂಬ ಟೇಸ್ಟಾಗಿರುತ್ತೆ ವೀಕ್ಷಕರೇ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ, ಮತ್ತು ಕ್ರಿಸ್ಪಿಯಾಗೂ ಇದೆ ಇದು ನೋಡಿ. ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ. ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಕಾಬೂಲ್ ಕಡಲೆ ತೊಗೊಂಡಿದ್ದೀನಿ. ಒಂಚೂರು ಕಟ್ಲೆಟ್ ಮಾಡಿ ನಿಮಗೆ ತೋರಿಸ್ತೀನಿ ಕಟ್ಲೆಟ್ ಮಾಡೋದು ಅಂತೇಳಿ. ಈಗ ಒಂದು ಕುಕ್ಕರ್ ತೊಗೊಂಡು ಇದಕ್ಕೆ ಬೇಯಕ್ಕೆ ಹಾಕ್ತೀನಿ ನೋಡಿ. ಒಂದು ಬೇಯಕ್ಕೆ ಹಾಕಿ ಒಂದು 2 ವಿಷಿಲ್ ಮಾಡ್ಕೊತೀನಿ. ಮಾಡ್ಕೊಂಡು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂಚೂರು ಉಪ್ಪು ಸೇರಿಸ್ತೀನಿ. ಸ್ವಲ್ಪನೇ ಸೇರಿಸಿದ್ರೆ ಸಾಕಾಗುತ್ತೆ ನೀರು ನೋಡಿ. ಇದಕ್ಕೆ ಒಂಚೂರು ಉಪ್ಪು ಸೇರಿಸ್ಬಿಟ್ಟು ಒಂದೆರಡು ವಿಷಿಲ್ ಮಾಡಿಸ್ಕೊತೀನಿ. ಜಾಸ್ತಿ ಏನು ಅದೇನು ಬೇಗ ಬೆಂದ್ಬಿಡುತ್ತೆ ಅದು ನೆಂದಿರೋದು ಕಾಳು. ಹಾಗಾಗಿ ಈ ಕ್ಲೋಸ್ ಮಾಡಿ ಒಂದೆರಡು ವಿಷಿಲ್ ಮಾಡ್ಕೊತೀನಿ. 2 ವಿಷಿಲ್ ಆದಮೇಲೆ ಆ ಥರ ರೆಡಿ ಮಾಡಿ ಪ್ರಿಪೇರ್ ಮಾಡೋದು ಅಂತೇಳಿ ತೋರಿಸ್ತೀನಿ ನಿಮಗೆ. ಸ್ಟವ್ ಹಚ್ಕೊಂಡು ಇಟ್ಕೊತಿದ್ದೀನಿ ವೀಕ್ಷಕರೇ. ಸ್ಟವ್ ಮೇಲೆ ಕುಕ್ಕರು ಇಟ್ಟಿದ್ದೀನಿ ನೋಡಿ. ಕುಕ್ಕರ್ ಬೇಗ ಇಟ್ಟಿದ್ದೀನಿ. ಇದೊಂಚೂರು ಒಂದು 2 ವಿಷಿಲಾಗಲಿ. ಅಷ್ಟಕ್ಕೆ ನಾನು ಏನೇನು ಮಾಡ್ತೀನಿ ಅಂದ್ಕೊಂಡು ಯಾವ ಥರ ಅಂತೇಳಿ ನಿಮಗೆ ತೋರಿಸ್ತೀನಿ ನೋಡಿ ವೀಕ್ಷಕರೇ. ಇಲ್ಲಿ ಬೆಂದಿದೆ. ಇವಾಗ ಇದಕ್ಕೆ ತಕ್ಕೊಳ್ಳೋಣ. ಇದಕ್ಕೊಂದು ಬೌಲಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ ನೋಡಿ. ಒಂದು 2 ವಿಷಿಲ್ ಹಾಕ್ಕೊಂಡಿದ್ದೆ, ಸಾಕು, ಬೆಂದಿರೋ ಸಾಕಿದು. ಇದಕ್ಕೊಂದು ಸ್ಮ್ಯಾಶ್ ಮಾಡಿಕೊಂಡು ಇದನ್ನು ಸ್ವಲ್ಪ ಉಂಡೆ ಕಟ್ಟೋಷ್ಟು ಬಂದರೆ ಸಾಕಾಗುತ್ತೆ ನೋಡಿ. ಬೆಂದಿದೆ. ಇಲ್ಲ ಮಿಕ್ಸಿಗಾರ ಒಂದು ರೌಂಡ್ ಹಾಕ್ಕೊಬೋದು, ಇಲ್ಲಾಂದರೆ ಈ ಥರ ಸ್ಮ್ಯಾಶರಲ್ಲಿ ಒಂಚೂರು ಸ್ಮ್ಯಾಶ್ ಮಾಡಿಕೊಂಡ್ರೆ ಸಾಕಾಗುತ್ತೆ ನೋಡಿ. ಈ ಥರ ಸ್ಮ್ಯಾಶ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ ಆ ಥರ ಅಂತೇಳಿ. ಸ್ಮ್ಯಾಶ್ ಮಾಡಿ ತೋರಿಸ್ತೀನಿ ನಿಮಗೆ ನೋಡಿ ವೀಕ್ಷಕರೇ. ನೋಡಿ, ಈ ಥರ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದೆರಡು ಆಲೂಗಡ್ಡೆ ಬೇಯಿಸ್ಕೊಂಡಿದ್ದೀನಿ ನಾನು ನೋಡಿ. ಇದನ್ನು ಒಂಚೂರು ಪುಡಿ ಮಾಡಿ ಇದಕ್ಕೆ ಸೇರಿಸ್ಕೊಳೋಣ, ಇಲ್ಲ ತುರ್ಕೊಂಡು ಹಾಕೋಣ. ತುರ್ಕೊಂಡು ಹಾಕೊಂಡ್ರೆ ಇನ್ನೂ ಈಸಿ ಆಗುತ್ತೆ ನೋಡಿ. ಸೊ ತುರಿದ್ಬಿಟ್ಟು ಇದಕ್ಕೇನೆ ತುರ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ ಈ ಥರ. ಆಗ ಒಂಚೂರು ಬೇಗನೆ ಆಗುತ್ತೆ. ಸ್ಮ್ಯಾಶ್ ಮಾಡೋಕ್ಕಿಂತ ಸ್ಮ್ಯಾಶ್ ಮಾಡಿದ್ರೆ ಒಂದು ಸ್ವಲ್ಪ ಉಂಡೆ ಉಂಡೆ ಥರ ಸಿಗುತ್ತೆ. ಅದು ನಮಗೆ ಬೇಡ, ನಮಗೆ ಉಂಡೆ ಮಾಡೋಕ್ಕೆ ಈ ಥರ ಬೇಕು ಅಂದಾಗ ಈ ಥರ ಸ್ಮ್ಯಾಶ್ ಮಾಡಿ ಸೇರಿಸ್ಕೊಳೋಣ ನೋಡಿ. ಬೇಗ ಆಗಿಬಿಡುತ್ತಿದೆ, ಅದೇನು ಲೇಟ್ ಆಗಲ್ಲ ನೋಡಿ. ನೋಡಿ
Ready, ready, ready.
ನೋಡಿ ವೀಕ್ಷಕರೇ, ನೋಡಿ ಇಷ್ಟ ಆಗಿದೆ. ಇದನ್ನು ಒಂಚೂರು ನಾನು ನೆಕ್ಸ್ಟ್ ಒಗ್ಗರಣೆಗೆ ಯಾವ ಥರ ಮಾಡಬೇಕು ಅಂದ್ಕೊಂಡು ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ನಾನು ಇಲ್ಲೊಂದು ಪಾನ್ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಸೇರಿಸ್ತೀನಿ ನಾನು, ಒಂದು ಎರಡು ಮೂರು ಸ್ಪೂನ್, ಜಾಸ್ತಿ ಏನು ಬೇಡ, ಸ್ವಲ್ಪ ಒಗ್ಗರಣೆಗೆ ಒಂಚೂರು ಡ್ರೈ ಇದಾಗೋವರೆಗೂ ಅಷ್ಟೇ ಸೇರಿಸ್ತೀನಿ. ಇದೊಂದು ಸ್ವಲ್ಪ ಕಾಯಿ ಕಾದ್ಮೇಲೆ ಸ್ವಲ್ಪ ಜೀರಿಗೆ ಸೇರಿಸ್ಕೊಳೋಣ. ಜೀರಿಗೆ ಸೇರಿಸಿ ಮತ್ತು ಸೋಂಪು ಕಾಳು ಸೇರಿಸ್ಕೊಳೋಣ. ನೋಡಿ ವೀಕ್ಷಕರೇ, ಸ್ವಲ್ಪ ಎಣ್ಣೆ ಕಾದಿದೆ. ಇಲ್ಲ ಒಂಚೂರು ಒಂದು ಸ್ಪೂನ್ ಜೀರಿಗೆ ಸೇರಿಸ್ಕೊತೀನಿ ನಾನು. ನೋಡಿ, ಒಂದು ಸ್ಪೂನ್ ಜೀರಿಗೆ ಸೇರಿಸ್ಕೊತೀನಿ. ಒಂದು ಅರ್ಧ ಸ್ಪೂನಷ್ಟು ಸೋಂಪು ಕಾಳು ಸೇರಿಸ್ಕೊತೀನಿ. ಸೋಂಪು ಕಾಳು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಇದಕ್ಕೆ. ಮತ್ತು ಇಲ್ಲಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ನೋಡಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ ಇಲ್ಲಿ. ಇದೊಂದು ಸ್ವಲ್ಪ ಸಿಡಿಲಿ, ಚೂರು ಹಸಿಮೆಣ್ಸಿನ್ಕಾಯಿ ಸೇರಿಸ್ತೀನಿ. ಒಂಚೂರು ಶುಂಠಿ ಸೇರಿಸ್ತೀನಿ. ಇಲ್ಲಿ ಶುಂಠಿ ಸೇರಿಸಿ ಒಂಚೂರು ಬಾಡಿಸ್ಕೊಳೋಣ. ನೋಡಿ, ಈ ಟೈಮಲ್ಲಿ ನಾವು ಒಂಚೂರು ಕಡಲೆ ಹಿಟ್ಟು ಸೇರಿಸ್ಕೊತೀನಿ, ಒಂದು ಅರ್ಧ ಸ್ಪೂನು. ಸ್ವಲ್ಪ ಉರಿ ಕಡಿಮೆ ಮಾಡಿಕೊಂಡು ನಾನು ಪುಡಿಗಳೆಲ್ಲ ಸೇರಿಸ್ಕೊತೀನಿ ಇಲ್ಲಿ. ನೋಡಿ, ನಾನೊಂದು ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊತೀನಿ, ಒಂದು ಸ್ಪೂನಷ್ಟು. ಯಾಕೆಂದರೆ ಬೈಂಡಿಂಗ್ ಚೆನ್ನಾಗಿ ಬರಬೇಕು ಮತ್ತು ಫ್ಲೇವರು ಚೆನ್ನಾಗಿ ಬರುತ್ತೆ ಇದು ಹಾಕ್ಕೊಂಡಾಗ. ನೋಡಿ, ಇದಕ್ಕೆ ನಾನು ಡ್ರೈ ಮ್ಯಾಂಗೋ ಪೌಡ್ರು ಸೇರಿಸ್ಕೊತೀನಿ, ಒಂದು ಅರ್ಧ ಸ್ಪೂನಷ್ಟು. ಸ್ವಲ್ಪ ಹುಳಿಗೆ, ಮತ್ತಿನ್ನೇನು ಹುಳಿ ಸೇರಿಸಲ್ಲ ಹಾಗಾಗಿ. ನೋಡಿ, ಸ್ವಲ್ಪ ಚಾಟ್ ಮಸಾಲ ಸೇರಿಸ್ಕೊತೀನಿ. ನೋಡಿ, ಚಾಟ್ ಮಸಾಲ ಒಂದು ಸ್ವಲ್ಪ ಸೇರಿಸ್ಕೊತೀನಿ ಇಲ್ಲಿ. ಮತ್ತು ಇದನ್ನು ಬ್ಲ್ಯಾಕ್ ಸಾಲ್ಟ್ ಒಂದು ಅರ್ಧ ಸ್ಪೂನ್ ಸೇರಿಸ್ಕೊತೀನಿ ನಾನು. ನೋಡಿ, ಒಂದು ಅರ್ಧ ಸ್ಪೂನ್ ಇದೆ ಇದು, ಇದನ್ನೊಂಚೂರು ಸೇರಿಸ್ಕೊತೀನಿ. ಮತ್ತು ಗರಂ ಮಸಾಲ ಸೇರಿಸ್ಬೇಕು. ಗರಂ ಮಸಾಲನ ಒಂದು ಅರ್ಧ ಸ್ಪೂನು, ಅರ್ಧ ಸ್ಪೂನ್ ಬೇಡ, ಸ್ವಲ್ಪ ಫ್ಲೇವರಿಗೆ ಒಂದು ಸ್ವಲ್ಪ ಹಾಕೊಂಡ್ರೆ ಸಾಕಾಗುತ್ತೆ. ನೋಡಿ, ಸಾಕಿಷ್ಟು.
ಈ ಟೈಮಲ್ಲಿ ನಾನು ಏನು ತುರಿದಿಟ್ಕೊಂಡಿರುವಂಥ ಕಡಲೆಕಾಳು ಮ್ಯಾಶ್ ಮಾಡ್ಕೊಂಡಿರೋದು ಸ್ಮ್ಯಾಶು ಮತ್ತು ಆಲೂಗಡ್ಡೆ ನಾನು ಇದಕ್ಕೆ ಹಾಕ್ಕೊತೀನಿ ನಾನು. ನೋಡಿ, ಮತ್ತು ಇದಕ್ಕೆ ಕ್ಯಾರೆಟು, ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಒಟ್ಟಿಗೆ ಸೇರಿಸ್ತೀನಿ. ಇಲ್ಲಿ ಪುದೀನ ಹಾಕಲೇಬೇಕು, ಪುದೀನ ಹಾಕಿದಾಗಲೇ ಇದು ಫ್ಲೇವರು ತುಂಬ ಚೆನ್ನಾಗಿ ಕೊಡುತ್ತಿದ್ದು. ಹಂಗಾಗಿ ಇಷ್ಟು ಹಾಕ್ಕೊಂಡು ಸ್ವಲ್ಪ ಹೊಸ ಉಪ್ಪು ಸೇರಿಸ್ಕೊಳೋಣಂತೆ ರುಚಿಗೆ. ನಾವು ಬ್ಲ್ಯಾಕ್ ಸಾಲ್ಟ್ ಹಾಕಿದ್ದೀವಿ, ಆದರೆ ಒಂದು ಸ್ವಲ್ಪ ರುಚಿಗೆ ಉಪ್ಪು ಸೇರಿಸ್ಕೊಳೋಣ. ನೋಡಿ, ಈ ಸ್ವಲ್ಪ ಉಂಡೆ ಕಟ್ಟಕ್ಕೆ ಬರೋಂಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳೋಣ ಅಂತ ಇದನ್ನು. ಸ್ವಲ್ಪ ಉಪ್ಪು ಸೇರಿಸ್ತೀನಿ, ಬ್ಲ್ಯಾಕ್ ಪುಡಿ ಉಪ್ಪು ನನ್ನ ಕೈ ಅಳತೆ ನಾನು ಸೇರಿಸ್ತಾ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾವೇನು ಕಟ್ಲೆಟ್ಗೆ ಶೇಪ್ ಕೊಡ್ತೀವೋ ಆ ಥರ ಕೊಟ್ಕೊಂಡು ನಾವು ಒಂಚೂರು ಬ್ರೆಡ್ಗೆ ಅಂಶ ಮಾಡಿಕೊಂಡು ಬ್ರೆಡ್ಡು ಪುಡಿ ಮಾಡಿಕೊಂಡು, ಇಲ್ಲ ರಸ್ಕ್ ಆಗಲಿ ಬ್ರೆಡ್ ಆಗಲಿ ಅಥವಾ ಮಿಕ್ಸಿಗೆ ಹಾಕ್ಕೊಂಡ್ರೆ ಪುಡಿ ಆಗುತ್ತೆ. ಅದನ್ನು ಹತ್ಕೊಂಡು ನಾವು ಎಣ್ಣೆ ಒಳಗೆ ಬೇಯಿಸ್ಬೇಕಾಗತ್ತೆ. ಆ ಶೇಪ್ ಕೊಟ್ಕೊಂಡು, ಕಟ್ಲೆಟ್ ಶೇಪ್ ಕೊಟ್ಕೊಂಡು ನೋಡಿ ಇಷ್ಟು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ ವೀಕ್ಷಕರೇ. ಚೂರು ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಅರಿಶಿನ ಪುಡಿ ಬೇಕಾದ್ರೆ ಸೇರಿಸ್ಕೊಬೋದು, ಬೇಡ ಅಂದರೆ ಹಿಂಗೆ ಇರಲಿ ಅಂದರೆ ನಮ್ಮದು ಚಾಯ್ಸ್ ಅದು, ನಾನೇನು ಹಾಕ್ತಿಲ್ಲ. ನೋಡಿ, ಸ್ವಲ್ಪ ನೀರು ಬೇಕಂದರೆ ಸ್ವಲ್ಪ ನಾನೇನು ಕುಕ್ಕರಲ್ಲಿ ಕೂಗ್ಸಿದ್ನಲ್ಲ ನೀರು, ನಾವು ಕಡಲೆಕಾಳಿಂದು ಅದನ್ನು ಒಂಚೂರು ಸೇರಿಸ್ಕೊತೀನಿ ಇಲ್ಲಿ ಬೇಕು ಅಂದರೆ. ನೋಡಿ, ಅವಾಗೇನಾಗುತ್ತೆ, ಸ್ವಲ್ಪ ಉಂಡೆ ಕಟ್ಟೋಕ್ಕೆ ಸರಿ ಹೋಗುತ್ತೆ ಇಲ್ಲಿ. ನೋಡಿ, ಸ್ವಲ್ಪ ತಣ್ಣಗೆ ಮಾಡ್ಕೊಳೋಣ ಇದನ್ನು. ನೋಡಿ ವೀಕ್ಷಕರೇ, ಇಲ್ಲಿ ಉಂಡೆ ಕರೆಕ್ಟಾಗಿ ಬರ್ತಿದೆ. ಇವಾಗ ನಾವು ಏನು ಕೈಯಲ್ಲಿ ಉಂಡೆ ತಗೊಂಡು ಕಟ್ಲೆ ಶೇಪ್ ಕೊಟ್ಕೊಂಡು ನಾವು ಮಾಡಿ ತುಂಬ ರುಚಿ ಟೇಸ್ಟಾಗಿರುತ್ತೆ. ಸಂಜೆ ಟೀ ಟೈಮ್ಗಾಗಲಿ, ಕಾಫಿ ಟೈಮ್ಗಾಗಲಿ, ಇಲ್ಲ ಸ್ನ್ಯಾಕ್ಸ್ ಥರ ತೊಗೊಳಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಇದು. ಒಂದು ಸಣ್ಣ ಹಸಿವಿಗೆ, ಅಂದರೆ ಹೊಟ್ಟೆ ತುಂಬ ಅಂತಲ್ಲ, ಸಣ್ಣ ಸಂಜೆ ಟೈಮು ಟೀ ಟೈಮ್ ಹೊಟ್ಟೆ ಹಸಿವಿಗೆ, ಸಣ್ಣ ಒಂದು ಹೊಟ್ಟೆ ಹಸಿವಿಗೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈಗ ಒಂಚೂರು ತಣ್ಣಗಾಗಲಿ ವೀಕ್ಷಕರೇ. ನಾನು ಒಂದು ಸ್ವಲ್ಪ ಇಲ್ಲಿ ಪ್ಲೇಟಿಗೆ ಸೇರಿಸ್ಕೊತೀನಿ. ಇಲ್ಲಿ ನೋಡಿ, ಇಲ್ಲಿ ಪ್ಲೇಟಿಗೆ ಸೇರಿಸ್ಕೊಂಡು ಒಂದು ಸ್ವಲ್ಪ ತಣ್ಣ ಮಾಡ್ಕೊಳೋಣ. ತಣ್ಣ ಮಾಡ್ಕೊಂಡು ಅದು ಶೇಪ್ ಕೊಟ್ಕೊಳೋಣ, ಕಟ್ಲೆ ಶೇಪ್. ನೋಡಿ, ಒಂಚೂರು ತಣ್ಣಗಾಗಲಿ ವೀಕ್ಷಕರೇ, ತೋರಿಸ್ತೀನಿ ನಿಮಗೆ.
ನೋಡಿ ವೀಕ್ಷಕರೇ, ಇಲ್ಲಿ ಸ್ವಲ್ಪ ತಣ್ಣಗಾಗಿದೆ. ಇಲ್ಲೊಂದು ಸ್ವಲ್ಪ ಉಂಡೆ ಮಾಡಿ ಇಟ್ಕೊಳ್ಳೋಣ ನಾವು. ಹಿಂಗೆ ಸೈಡಲ್ಲಿ ಮಾಡಿ ಸ್ವಲ್ಪ ಈ ಥರ ನಮ್ಗೆ ಎಷ್ಟೆಷ್ಟು ಸೈಜ್ ಬೇಕು ಆ ಥರ ಉಂಡೆ ಮಾಡಿ ಇಲ್ಲಿ ಇಟ್ಕೊಳ್ಳೋಣ. ಇಟ್ಕೊಂಡು ಇಲ್ಲಿ ಬ್ರೆಡ್ ಗಮ್ಸ್ ಇದೆ, ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ರಸ್ಕನ್ನು. ಇದನ್ನು ಹಾಕ್ಬಿಟ್ಟು ಒಂಚೂರು ದೋಸೆ ಹಂಚಿಟ್ಬಿಟ್ಟು ನಾವು ಅದನ್ನು ಒಂದು ಎರಡು ಕಡೆ ಫ್ರೈ, ಎಲ್ಲ ಬೆಂದಿರೋದು ಇರೋದ್ರಿಂದ ಸ್ವಲ್ಪ ಫ್ರೈ ಮಾಡ್ಕೊಂಡು ಶೇಪ್ ಕೊಟ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಒಂದು ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ಈ ಥರ ಒಂದು ರೌಂಡ್ ಶೇಪ್ ಕೊಟ್ಕೊಳ್ಳೋಣ ಇಲ್ಲಿ. ನೋಡಿ, ಇದೊಂಚೂರು ಬ್ರೆಡ್ ಗಮ್ಸ್ ಇದೆ, ಅದನ್ನು ಒಂಚೂರು ಹಿಂಗೆ ಹೊರಳಿಸ್ಕೊಳ್ಳೋಣ ಇದಕ್ಕೆ. ನೋಡಿ, ಈ ಥರ ಹೊಳಸ್ಕೊಂಡು ನಾವು ಇಲ್ಲಿ ದೋಸೆ ಹಂಚಿಟ್ಟಿದ್ದೀನಿ ನಾನು. ಇದನ್ನು ನಾನು ಇದ್ರ ಮೇಲೆ ಹಾಕ್ತೀನಿ. ನೋಡಿ, ಒಂದು ಪಾನ್ ಇಟ್ಟರೆ ಪಾನ್ ಮೇಲೆ ಹಾಕ್ಕೊಂಡ್ರೂ ಆಯಿತು, ಇಲ್ಲ ದೋಸೆ ಹಂಚಿದರೆ ಅದ್ರ ಮೇಲೆ ಹಾಕಿದ್ರೆ ಆಯಿತು. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೋಣ, ಸ್ವಲ್ಪ ಜಾಸ್ತಿ ಬೇಡ, ಒಂದು ಸ್ವಲ್ಪನೇ ಒಂಚೂರು ಅದು ಬೇಯೋಗಿ ಒಂಚೂರು ಎಣ್ಣೆ ಸೇರಿಸ್ಕೊಂಡ್ರೆ ಅದಾಗುತ್ತೆ. ನೋಡಿ, ಇನ್ನೊಂದು ಇದೇ ಥರ ಮಾಡಿ ನಾನು ಇಡ್ತೀನಿ ಇಲ್ಲಿ. ನೋಡಿ, ಈ ಥರ ಮಾಡಿ ಚೂರು ರೌಂಡ್ ಶೇಪ್ ಕೊಟ್ಕೊಳೋಣಂತೆ ಇದು. ನೋಡಿ ಇಲ್ಲಿ, ನೋಡಿ ಈ ಥರ ಹತ್ಕೊಂಡು ಈ ಥರ ಇದು ಮಾಡ್ಕೊಳೋಣ. ಇದನ್ನು ಹಂಚಿನ ಮೇಲೆ ಹಾಕ್ಕೊಳ್ತೀನಿ ನಾನು. ಇದೇ ಥರ ಎಲ್ಲ ಮಾಡಿ ತೋರಿಸ್ತೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ನಾನೆಲ್ಲ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ, ಹಂಚಿನ ಮೇಲೆ ಹಾಕಿದ್ದೀನಿ. ಇದಕ್ಕೊಂದು 2 ಸ್ಪೂನು ಎಣ್ಣೆ ಸೇರಿಸ್ತೀನಿ. ನೋಡಿ, ತಳಕ್ಕೆ ಹಾಕಿದ್ರು ಆಯಿತು, ಮೇಲೆ ಹಾಕಿದ್ರು ಆಯಿತು. ಒಂಚೂರು ಬೇಯಿಸ್ಕೊಂಡ್ರೆ ನಮಗೆ ಕಟ್ಲೆಟ್ ರೆಡಿ ಆಗುತ್ತೆ. ನೋಡಿ, ಪಾನಲ್ಲಾರು ಮಾಡ್ಕೊಬೋದು, ಈ ಥರ ದೋಸೆ ಹಂಚಿದ್ರೆ ಅದರಲ್ಲೂ ಮಾಡ್ಕೊಬೋದು. ನಾನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ನಿಮಗೆ ಏನು ಇಷ್ಟೊಂದು ಹಾಕ್ತಾರೆ ಅನ್ನಿಸ್ಬೋದು, ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ನೋಡಿ, ಈ ಕಡೆ ತಿರುಗಿಸಾಕೋಣ. ನೋಡಿ, ಈ ಥರ ಹುಷಾರಾಗಿ ತಕ್ಕೊಂಡ್ರೆ ನೋಡಿ ಈ ಥರ ಬರುತ್ತೆ. ಒಂದು ಸ್ಪೂನ್ ಸಹಾಯದಿಂದ ತೊಗೊಂಡ್ರು ಸರಿ ಹೋಗುತ್ತೆ ಇದು. ಸಣ್ಣ ಉರಿನಲ್ಲೇ ಮಾಡ್ಕೊಳೋಣ ವೀಕ್ಷಕರೇ. ಇದು ಸಾಸ್ ಜೊತೆಗೆ, ಟೊಮೊಟೊ ಸಾಸ್ ಜೊತೆಗೆ ಸರ್ವ್ ಮಾಡೋಕ್ಕೆ, ಇಲ್ಲ ಗ್ರೀನ್ ಚಟ್ನಿ ಇಲ್ಲ ಟೊಮೊಟೊ ಸಾಸ್ ಜೊತೆಗೆ ಚೆನ್ನಾಗಿ ಸರ್ವ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಇದು. ನೋಡಿ ವೀಕ್ಷಕರೇ, ಹಿಂಗೆ ಮಾಡಿ ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಳ್ಳೋಣ. ಆಮೇಲೆ ಸರ್ವ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಕಟ್ಲೆಟ್ ಆ ಥರ ಬಂದಿದೆ ಅಂತೇಳಿ ನೋಡಿ. ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ. ಕಡಲೆಕಾಳು ಆಲೂಗಡ್ಡೆ ಮಿಕ್ಸ್ ಮಾಡಿ ಮಾಡಿರೋಂಥ ಕಟ್ಲೆಟ್ ಇದು. Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಟೊಮೊಟೊ ಸಾಸ್ ಜೊತೆ ತಿಂತಿದ್ರೆ ತುಂಬ ಟೇಸ್ಟಾಗಿರುತ್ತೆ ವೀಕ್ಷಕರೇ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ, ಮತ್ತು ಕ್ರಿಸ್ಪಿಯಾಗೂ ಇದೆ ಇದು. ನೋಡಿ, ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ.